ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ಭಾಳ ಗಣ್ಯರಿದ್ದೀರಿ, Vemgal sir, D K Shi sir, Sundar sir. ಇಲ್ಲಿ ನಾಗರಕಟ್ಟೆ ಅಂತ ಇಟ್ಟರೆ ಒಂದು ಅನಂತ್ನಾಗ್ ಸರ್ ಆಗಲಿ, ಶಂಕರ್ನಾಗ್ ಸರ್ ಆಗಲಿ, ಒಂದೇ ರಕ್ತ, ಒಂದೇ ಮನೆ. ಆದರೆ ಅನಂತ್ನಾಗ್ ಸರು ಮನೇಲಿರೋಂತಹ ಸ್ಟೆಬಿಲೈಸರ್ ಥರ, ಆದರೆ ಅದೇ ಮನೇಲಿ ಹುಟ್ಟಿದ ಶಂಕರ್ನಾಗು ಮನೆ ಹೊರಗಡೆ ಇರುತ್ತಲ್ಲ ಟ್ರಾನ್ಸ್ಫಾರ್ಮರ್, ಆ ರೀತಿಯಲ್ಲಿ ಬೆಳಗಿ ಹೋದಂಥವರು ಶಂಕರ್ನಾಗ್. ಅವರು ಬದುಕಿದ್ದು ಮೂವತ್ತಾರು ವರ್ಷ ಮಾತ್ರ. ಅದಕ್ಕೆ ಹೇಗೆ ಬದುಕಿದ್ರು ಅಂದರೆ, ಅವರು ತೀರೋಗಿ ಮೂವತ್ತೈದು ವರ್ಷ ಆಗಿದೆ, ಇನ್ನೂ ಜೀವಂತವಾಗಿದ್ದಾರೆ ನಮ್ಮ ಜೊತೆಗೆ. ನಾವು ಎಂಥ ಕಾಲದಲ್ಲಿದೆ ನೋಡಿ, ಅವರು ತೀರೋಗಿ ಮೂವತ್ತಾರು, ಬದುಕಿದ್ದು ಮೂವತ್ತಾರು ವರ್ಷ, ಸತ್ತು ಹೋಗಿ ಮೂವತ್ತೈದು ವರ್ಷ. ಎಪ್ಪತ್ತೊಂದನೇ ವರ್ಷದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಜೊತೆಗೆ ಅವರನ್ನು ಸ್ಮರಿಸ್ತಾ ಇದ್ದೀವಿ. ಸಾಮಾನ್ಯವಾಗಿ ಯಾವುದೇ ಸೂಪರ್ ಸ್ಟಾರ್ಗಳ ಕುಟುಂಬದ ಬಗ್ಗೆ ನಮ್ಗೆ ಗೊತ್ತಿರುತ್ತೆ, ಅವ್ರ ಮಕ್ಕಳು ಗೊತ್ತಿರುತ್ತೆ. ಇವತ್ತು ಶಂಕರ್ನಾಗ್ ಸರ್ ಮಕ್ಕಳ ಬಗ್ಗೆ ಯಾರಿಗಾರು ಕೇಳಿ, ಬಹುತೇಕರಿಗೆ ಗೊತ್ತಿಲ್ಲ, ಹೌದಲ್ವ? ಆದರೂ ಅವ್ರು ಹೇಗೆ ಜೀವಂತವಾಗಿದ್ದಾರೆ ಅಂದರೆ, ಬೆಂಗಳೂರಿನ ಬಹುತೇಕ ಆಟೋ ಚಾಲಕರು ಅವ್ರ ಮಕ್ಕಳ ಥರ ಅವರನ್ನು ಮೆರೆಸ್ತಾ ಇದ್ದಾರೆ. ನಾನು ನಮ್ಮ ಅಪ್ಪ ಅಮ್ಮನ್ನ ಹದಿನೈದು ದಿವಸಕ್ಕೋ ಇಪ್ಪತ್ತು ದಿವಸಕ್ಕೋ ಊರಿಗೆ ಹೋಗಿ ನೋಡ್ಕೊ ಬರಬೇಕು. ಆದರೆ ಶಂಕರ್ನಾಗ್ ಸರ್ನ ದಿವ್ಸಕ್ಕೆ ನೂರು ಸಲ ಬೆಂಗಳೂರಲ್ಲಿ ನೋಡ್ತೀನಿ ನಾನು. ಯಾಕೆಂತಂದರೆ ಆಟೋದವರು ಸ್ವಂತ ಮಕ್ಕಳ ತಂದೆಗಿಂತ ಹೆಚ್ಚಾಗಿ ಅವ್ರನ್ನ ಮೆರೆಸ್ತಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಯ ವಿಷಯದಲ್ಲಿ ಈ ಕೆಲಸಗಳಾಗ್ತಿದೆ. ನಾನು ಡಾಕ್ಟರ್ ವಿಷ್ಣುವರ್ಧನ್ ಅವರ ಭಾಳ ದೊಡ್ಡ ಅಭಿಮಾನಿ. ವಿಷ್ಣು ಸೇನಾ ಸಮಿತಿ ಅಂತ ಒಂದು ಸಂಘಟನೆ ಕಟ್ಟಿ ರಾಜ್ಯದ ಉದ್ದಗಲಕ್ಕೂ ಸಂಘಟನೆಯನ್ನು ವಿಸ್ತಾರ ಮಾಡಿ ಒಂದು ಇನ್ನೂರು ಶಾಖೆ ಮಾಡಿದ್ದೀವಿ. ಇವತ್ತು ಒಂದು ಕರೆ ಕೊಟ್ಟರೆ, ಕಳೆದ ಆರು ತಿಂಗಳಿಂದ ಯಾವುದೋ ಒಂದು ಹೋರಾಟಕ್ಕೆ ಅವರು ತೀರೋಗಿ ಹದಿನೈದು ವರ್ಷ ಆಗಿದೆ. ಒಂದು ಫೇಸ್ಬುಕ್ ಕರೆಗೆ ಬಂದಂತಹ ಸಂಖ್ಯೆ ಸುಮಾರು ಹತ್ತು ಸಾವಿರ ಜನ ಬಂದಿದ್ರು. ಅದು ವಿಷ್ಣುವರ್ಧನ್ ಅವ್ರನ್ನ ಪ್ರೀತಿಸುವಂತಹ ಜನರಿರುವಂತಹ ರೀತಿ. ನನಗನ್ಸುತ್ತೆ ನಾನೆಲ್ಲೋ ತಪ್ಪು ಮಾಡಿಬಿಟ್ನೇನೋ ಅಂತ. ಹಾಗೆ ಒಂದು ಸಂಘಟನೆ ಮಾಡಿ ಸಂಘಟನೆ ವ್ಯಾಪ್ತಿಗೆ ವಿಷ್ಣುವರ್ಧನನ್ನ ತರದೆ ಶಂಕರ್ ನಾಗ್ ಅವ್ರ ಥರ ಬಿಟ್ಬಿಡ್ಬೇಕಾಗಿತ್ತು. ಅವರನ್ನು ಪೂಜಿಸುವಂತಹ ಯಾವ ಸಂಘಟನೆ ಇಲ್ಲ, ಅವರ ಹೆಸರೇಳುವಂತಹ ಯಾವ ಸಂಘಟನೆಗಳು ಇಲ್ಲ. ಆದರೆ ಎಲ್ಲ ಸಂಘಟನೆಗಳು ಕೂಡ ಶಂಕರ್ ನಾಗ್ರನ್ನ ಸ್ಮರಿಸುತ್ತೆ. ಈ ರೀತಿಯಾಗಿ ಒಬ್ಬ ಕಲಾವಿದನನ್ನು ಬಿಡಬೇಕಾಗಿತ್ತೇನೋ ಅಂತ ನನಗನ್ಸುತ್ತೆ. ಅದೊಂದು ಒಳ್ಳೆ ಕೆಲಸ ಕನ್ನಡದ ಪ್ರತಿ ಸಂಘಟನೆ ಕಡೆಯಿಂದನೂ ಆಗ್ತಾಯಿದೆ. ಅವ್ರ ಬಗ್ಗೆ ಏನೇ ಮಾತಾಡಬೇಕಾದ್ರೂ ಕೂಡ ಸುಂದರ ಸರ್ ಅಂತ ನನ್ನ ಆತ್ಮೀಯರು, ಅವರು ಸೂಕ್ತರು, ಅವರು ಮಾತನಾಡಬೇಕು. ಆದರೆ ನಾವು ಒಂದಷ್ಟು ಜನ ಈ ಹಾಡಿನ ಕಾರ್ಯಕ್ರಮ ಎಷ್ಟು ಚೆನ್ನಾಗಿದೆ ಅಂತಂದರೆ, ಆದರೆ ಯಾಕೋ ಸಂಭ್ರಮಿಸ್ತಾ ಇಲ್ಲ. ಒಂದು ಪುಸ್ತಕ ಬಿಡುಗಡೆ ಸಮಾರಂಭ ಥರ ಗಂಭೀರವಾಗಿ ಕೂತ್ಬಿಟ್ಟು ಯಾಕೆ ಅಂತ. ಇಲ್ಲೊಂದು ಗಲಾಟೆ ಗ್ಯಾಂಗ್ ಇದೆ ಇಲ್ಲಿ.
ಅವರು ಪ್ರತಿ ಹಾಡಿಗೂ ಕಾಮೆಂಟ್ ಮಾಡ್ತಿದ್ದಾರೆ. ನಾನು ಅಲ್ಲೇ ಕೂತಿದ್ದೆ, ಪ್ರತಿ ಮಾತಿಗೂ ಕಾಮೆಂಟ್ ಮಾಡ್ತಿದ್ದಾರೆ. ಕೊನೆಗೆ ಇವ್ರನ್ನೂ ಬಿಟ್ಟಿಲ್ಲ, ಇವರು ಚೆಕ್ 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 ಅಂತಾರೆ, ಒಂದ್ಸಲಿನೂ ಚೆಕ್ ಕೊಟ್ಟಿಲ್ಲ ಅಂತ ಅವರಿಗೆ. ಈ ಸಂಭ್ರಮಿಸಕ್ಕೆ ಕ- ಸಾವಿರ ಕಾರಣಗಳಿದ್ದಾವೆ. ಒಬ್ಬ ಈ ಕಾರ್ಯಕ್ರಮನ ಇನ್ನಷ್ಟು ಜೀವಂತವಾಗಿಡೋದು, ಅಫ್ಕೋರ್ಸ್ ಕಲಾವಿ ಇಲ್ಲಿಂದ ಗಾಯಕರು, ಅದನ್ನಕ್ಕಿಂತ ನೂರು ಪಟ್ಟು ಜೀವಂತವಾಗಿಡೋದು ನೀವುಗಳು ಸಂಭ್ರಮಿಸ್ಬೋದು. ಅಂತಹ ಸಂಭ್ರಮಿಸುವಂತಹ ಹಾಡು ಬರ್ತಾ ಇದೆ ಗೀತಾಂಜಲಿ, ಅದನ್ನ ಸಂಭ್ರಮಿಸಿ ಅಂತ ಹೇಳ್ತಾ, ಶಶಿ ಸರ್ ಅವರು ಅವ್ರ ಮಗಳು ನನ್ನ ಮಗಳು ಹಿಮಾಲಯ ಪರ್ವತದ ಹದಿನಾಲ್ಕು ಸಾವಿರ ಅಡಿ ಹತ್ತಿದ್ರು. ಸೊ ನಾವು ನೋಡಿದ್ರೆ ಇಲ್ಲಿ ವೇದಿಕೆ ಹತ್ತಿದ್ದೀವಿ, ನಮ್ಮ ಕೈಯಲ್ಲಿ ಆಗೋದಿಷ್ಟೇ. ಅವರಿಬ್ಬರು ಟೋಟ್ ಮಕ್ಕಳು ಹನ್ನೊಂದು ಹನ್ನೆರಡು ವರ್ಷಕ್ಕೆ ಹದಿನಾಲ್ಕು ಸಾವಿರ ಅಡಿ ಹತ್ತಿ ಬಂದಿದ್ರು, ನನ್ನ ಮಗಳು ಇವ್ರ ಮಗಳು ಇಬ್ಬರು ಕೂಡ. ಆ ಮುಖಾಂತರ ನಾವಿಬ್ಬರು ಸ್ನೇಹಿತರು. ಬಟ್ ಇಬ್ಬರು ಕೂಡ ಕನ್ನಡ ಸಾಂಸ್ಕೃತಿಕ ಲೋಕದಲ್ಲಿ ಒಂದಷ್ಟು ಪ್ರಯತ್ನಗಳು. ಇವರು ಸಂಗೀತವನ್ನು, ನಾನು ಒಂದು ಪುಸ್ತಕ ಓದುವ ಸಂಸ್ಕೃತಿಯನ್ನು ಉಳಿಸೋ ನಿಟ್ಟಿನಲ್ಲಿ ಒಂದೊಂದು ಸಣ್ಣ ಸಣ್ಣ ಹೆಜ್ಜೆಗಳನ್ನಿಟ್ಟು ಹೋಗ್ತಾ ಇದ್ದೀವಿ. ಇದೊಂದು ಅವಕಾಶ, ಆ ಹೆಜ್ಜೆಗಳು ಸಿಕ್ಕ ಗೌರವ ಅಂತ ಭಾವಿಸ್ತಾ ನಾನು ಮಾತು ಮುಗಿಸ್ತೀನಿ. Thank you.
ಈಗ Veerakaputtra Srinivas ಅವರಿಗೆ ಶಶಿ ಸರ್ ಹಾಗೂ ಸುಮಾ ಅವರಿಂದ ಗೌರವ ಸನ್ಮಾನ.